ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಇಪ್ಪತ್ತಾರು ಜನ ಅಮಾಯಕರನ್ನ ಬಲಿ ಪಡೆದ ಬೆನ್ನಲ್ಲೇ ಭಾರತ ಹಾಗೂ ಪಾಕಿಸ್ತಾನದ ಸಂಬಂಧ ಮತ್ತಷ್ಟು ಹಳಸಿದೆ. ಉಗ್ರವಾದಕ್ಕೆ ಪ್ರೋತ್ಸಾಹ ನೀಡುತ್ತಾ ಭಾರತದ ವಿರುದ್ಧ ಕತ್ತಿ ಮಸೆಯುತ್ತಿರುವ ಪಾಕಿಸ್ತಾನಕ್ಕೆ ಭಾರತ ತಿರುಗೇಟು ನೀಡಿದೆ. ಇದರ ಮಧ್ಯೆ ಎರಡು ದೇಶಗಳ ಭದ್ರತಾ ಸಾಮರ್ಥ್ಯಗಳ ಅವಲೋಕನ ಮಾಡಬೇಕಿರುವ ಅಗತ್ಯವಿದೆ. ಮಿಲಿಟರಿ ವಿಚಾರದಲ್ಲಿ ಪಾಕಿಸ್ತಾನಕ್ಕಿಂತ ಭಾರತ ಎಷ್ಟೋ ಪಾಲು ಮುಂದಿದೆ. ಜಾಗತಿಕ ಪವರ್ ಇಂಡೆಕ್ಸ್ನಲ್ಲಿ ನೂರ ನಲವತ್ತೈದು ದೇಶಗಳ ಪಟ್ಟಿಯಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿದ್ದರೆ ಪಾಕಿಸ್ತಾನ ಹನ್ನೆರಡನೇ ಸ್ಥಾನದಲ್ಲಿದೆ. ಈಗಾಗಲೇ ಭಾರತ ಹಾಗೂ ಪಾಕಿಸ್ತಾನದ ವಿರುದ್ಧ ನಾಲ್ಕು ಯುದ್ಧಗಳು ನಡೆದಿದ್ದು, ನಾಲ್ಕರಲ್ಲೂ ಭಾರತ ಗೆಲುವನ್ನ ಸಾಧಿಸಿದೆ. ನಮ್ಮಲ್ಲಿ ಇಪ್ಪತ್ತೊಂದು ಲಕ್ಷ ಸಕ್ರಿಯ ಯೋಧರಿದ್ರೆ ಪಾಕ್ ಬಳಿ ಆರೂವರೆ ಲಕ್ಷ ಸಕ್ರಿಯ ಯೋಧರಿದ್ದಾರೆ. ನಮ್ಮಲ್ಲಿ ಹನ್ನೊಂದೂವರೆ ಲಕ್ಷ ಮೀಸಲು ಪಡೆ ಇದ್ರೆ ಪಾಕ್ ಬಳಿ ಐದು ಲಕ್ಷದಷ್ಟಿದೆ. ನಮ್ಮಲ್ಲಿ ನಾಲ್ಕು ಸಾವಿರದ ನಾನೂರ ಇಪ್ಪತ್ತಾರು ಟ್ಯಾಂಕರ್ ಇದ್ರೆ ಪಾಕ್ ಬಳಿ ಎರಡು ಸಾವಿರದ ಏಳ್ನೂರ ಮೂವತ್ತೈದು ಟ್ಯಾಂಕರ್ಗಳಿವೆ. ನಮ್ಮಲ್ಲಿ ಎರಡ್ ಸಾವಿರದ ಇನ್ನೂರ ಹದಿನಾರು ವಿಮಾನಗಳಿದ್ರೆ ಪಾಕಿಸ್ತಾನ ಬಳಿ ಸಾವಿರದ ನೂರ ನಲವತ್ಮೂರು ವಿಮಾನಗಳಿವೆ. ಭಾರತದ ಬಳಿ ಮುನ್ನೂರ ಇಪ್ಪತ್ಮೂರು ಫೈಟರ್ ಜೆಟ್ಗಳಿವೆ. ಪಾಕ್ ಬಳಿ ಇರೋದು ಕೇವಲ ನೂರ ಎಂಬತ್ತಾರು. ಎರಡೂ ದೇಶಗಳು ಪ್ರಬಲ ಸೈನ್ಯಗಳನ್ನ ಹೊಂದಿದ್ರೂ ಭಾರತದ ಸೈನ್ಯವು ದೊಡ್ಡದಾಗಿದೆ, ಹೆಚ್ಚು ಮುಂದುವರೆದಿದೆ. ಮೂರು ಪಡೆಗಳಾದ ಸೈನ್ಯ, ನೌಕಾಪಡೆ ಮತ್ತು ವಾಯುಪಡೆಗಳಲ್ಲಿ ಮೇಲುಗೈ ಸಾಧಿಸಿದೆ. ಭಾರತದ ಬಳಿ ಅರ್ಜುನ್, ಟಿ ನೈಂಟಿ ಭೀಮ್ ಟ್ಯಾಂಕ್ಗಳು, ಪಿನಾಕ ಮಲ್ಟಿ ಬ್ಯಾರೆಲ್ ರಾಕೆಟ್ ಲಾಂಚರ್ಗಳು, ಬ್ರಹ್ಮೋಸ್ ಕ್ರೂಸ್ ಕ್ಷಿಪಣಿಗಳು, ಹೋವಿಟ್ಸರ್ಗಳು ಮತ್ತು ಇತರ ಆಧುನಿಕ ಪಿರಂಗಿಗಳು ಇದ್ದು ಸೇನೆಯ ಸಾಮರ್ಥ್ಯವನ್ನ ಹೆಚ್ಚಿಸಿವೆ. ಆದರೆ ಪಾಕ್ ಬಳಿ ಇಷ್ಟೊಂದು ಶಕ್ತಿ ಇಲ್ಲ.